ಕನ್ನಡದ ಖ್ಯಾತ ವಿಲನ್ ಆದಂಥ ಈಗ ದಿಢೀರಾಗಿ ಸಾವನ್ನಪ್ಪಿದ್ದಾರೆ. ಅದು ಕೂಡ ಕ್ಯಾನ್ಸರ್ನಿಂದ ಈಗ ಅವರು ಬಳಲ್ತಿದ್ರು ಅಂತಲೂ ಕೂಡ ಹೇಳಲಾಗುತ್ತೆ. ಇನ್ನವರು ಕನ್ನಡದಲ್ಲಿ ಚಾಲೆಂಜ್ ಎಂಬ ಸಿನಿಮಾವನ್ನು ಕೂಡ ಪ್ರಭಾಕರ್ ಅವರ ಜೊತೆ ಕೂಡ ಅಭಿನಯಿಸಿದರು. ಅಷ್ಟೇ ಅಲ್ಲ, ಲಾ ಆ್ಯಂಡ್ ಆರ್ಡರ್ ಅಲ್ಲೂ ಕೂಡ ಅವರು ಅಭಿನಯಿಸಿದರು. ಮತ್ತು ಚಾಮುಂಡಿ ಎಂಬ ಸಿನಿಮಾದಲ್ಲೂ ಸಹ ಇವರು ಅಭಿನಯಿಸಿದರು. ಹೀಗೆ ಸಾಕಷ್ಟು ಸಾಲು ಸಾಲು ಸಿನಿಮಾಗಳನ್ನು ಮಾಡಿದಂಥ ಖ್ಯಾತ ವಿಲನ್ ರಾಮಿರೆಡ್ಡಿ ಅವರು ಇದೀಗ ಮುಂಜಾನೆ 3:15ರ ಸುಮಾರಿನಲ್ಲಿ ವಿಧಿವಶರಾಗಿದ್ದಾರೆ ಅಂತ ಹೇಳಲಾಗುತ್ತೆ. ಹೌದು, ಸದ್ಯ ಅವರಿಗೆ ಲಿವರ್ ಕ್ಯಾನ್ಸರ್ನಿಂದ ಇವರು ಬಳಲ್ತಿದ್ರು. ಸಾಕಷ್ಟು ಖಡಕ್ ವಿಲನ್ ಆಗಿ ಇವರು ಗುರುತಿಸ್ಕೊಂಡಿದ್ದಂಥ, ಅತಿ ಹೆಚ್ಚು ಹೊಂದಿದ ಬಾಡಿ ಹೊಂದಿದಂಥ ಅದ್ಭುತವಾದಂಥ ವಿಲನ್ ಅಂತಲೂ ಕೂಡ ಹೇಳ್ಬೋದು. ಇನ್ನು ಇವರ ಸಿನಿಮಾ ಬರುತ್ತೆ ಅಂತಂದರೆ ಎಷ್ಟೋ ಜನ ಎದುರುಕಂಡೆ ನೋಡ್ತಾಯಿದ್ರು ಅಂತ ಹೇಳ್ಬೋದು. ಯಾಕೆಂದರೆ ರಿಯಲ್ ಲೈಫ್ನಲ್ಲಿ ಇಷ್ಟು ದೊಡ್ಡ ಮಟ್ಟಿಗೆ ವಿಲನ್ ಅಂತಲೇ ಕೂಡ ಇವರು ಕಾಣಿಸಿದ್ರು. ಮೂಲತಃ ಇವರು ಚೆನ್ನೈನವರು ಕೂಡ ಆಗಿದ್ದರು. ಸದ್ಯ ಬರ್ತಾ ಬರ್ತಾ ಲಿವರ್ ಕ್ಯಾನ್ಸರ್ನಿಂದ ಇವರು ಎಷ್ಟು ದೊಡ್ಡ ಬಾಡಿ ಇತ್ತೋ ಅದಕ್ಕೂ ಸಣ್ಣವಾದಂಥ ಬಾಡಿ ಆಗಿ ಹೋಯಿತು ಅಂತಲೇ ಕೂಡ ಹೇಳ್ಬೋದು. ಇದು ನೀವು ಕೆಲವೊಂದು ಫೋಟೋಗಳಲ್ಲಿ ವೀಕ್ಷಿಸ್ಬೋದು. ಸದ್ಯ ಈಗ ಲಿವರ್ ಕ್ಯಾನ್ಸರ್ನಿಂದ ಬಳಲ್ತಿದ್ದ ಇವರು ಮುಂಜಾನೆ 3 ಗಂಟೆ ಸುಮಾರಲ್ಲಿ ಕೊನೆ.